ಇವನ್ ಮ್ಯಾಲೆಲ್ರ ಬಿದ್ದ ಗಿದ್ದಿತ್ತ ನೆದರ ಅದ್ರ ಬಿದ್ದ ಗಿದ್ದಿತ್ತು ಗಸಕನ ಗಣಪತಿ ಮಾರಿ ಮುಚ್ಚರಿ ಅಂತ ಹೇಳ್ತಾರ.
ಗಣಪತಿ ಮೇಲೆ ಹೌದು ಹೌದು, ಹಿರಿಯರು ಹೇಳ್ತಾರೆ.
ಯಾಕ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ್ ಹೊಲ ಅವನ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮೆ ಸಂಬಂಧ ಬಡದ್ಯಾಡ್ಯಾರೋ, ಯಾಕ ಇದ್ರ ಬದ್ರ ಮಾರಿ ಆಗಂಗಿಲ್ಲ.
ಹ್ಞೂ ಹ್ಞೂ ಹೌದು
ಎರಡು ಗಂಡ ದೇವ್ರ ಅದಾವ.
ಮತ್ತು ಮಾಡ.
ಹಾ
ಹಾ ಹಾ,
ಪೂಜ್ರಿ
ಮಗತುಮಣ ಕೇಳ ಬಾಳ ಒಗತಣ್ಣ ಶಾನೆ ಬಾಳದಾರ ಅವ್ರು.
ಹೌದಿಲ್ಲ.
ಅದಕ್ಕ
ಹಾ
ಇನ್ನ ಇನ್ನೊಂದಾಗದಾಗ್ತದ್ರಿಪ್ಪ.
ಮತ್ತೇನ್ರಿ?
ನಮ್ಮ ಹೆಣ್ಣು ದೇವರೆಲ್ಲ ಎದ್ರ ಮ್ಯಾಲ ಕೂತ್ ಬರ್ತಾವು?
ಹುಲಿ ಮೇಲೆ.
ನಮ್ಮ ಹೆಣ್ಣು ದೇವರೆಲ್ಲ ಹುಲಿ ಮ್ಯಾಲ, ಇವ್ರ ಗಂಡ ದೇವ್ರ ಬರೇ ಒಂದು ಗುದ್ನ್ಯಾಗ ಹೋಗು ಇಲಿ ಮ್ಯಾಲ,
ಹೌದು, ಕರಿಮೋತಿನಿ ಇಲ್ಲಿ.
ಗಣಪತಿ ಕೂತಾನಲ್ರಿ.
ಬರೇ ಇಟ್ಟ ಇಲಿ.
ಹೌದು,
ವಿಚಾರ ಮಾಡ, ಹೆಣ್ಣು ದೇವ್ರ ಅವತಾರ ಎಂತದಿರ್ಬೇಕ?
ಹೆಂಗ್ರಿ?
ದುರ್ಗಾಸುರನ ದೈತ್ಯನ ಹೊಡಿಬೇಕಾದ್ರೆ ಹೆಣ್ಣು ಬೇಕ, ಮಹಿಷಾಸುರನ ಹೊಡಿಬೇಕಾದ್ರೆ ಹೆಣ್ಣು ಬೇಕ, ಶುಂಭ ನಿಶುಂಭನ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತ, ಚಂಡ ಮುಂಡ್ರನ ಹೊಡಿಬೇಕಾದ್ರೆ ಹೆಣ್ಣು ಬೇಕ.
ಬೇಕಲ್ಲ, ಹೆಣ್ಣು ಬೇಕ. ಹೌದಿಲ್ಲ? ಹೌದು,
ಮ ಇಂಥ ದೈತ್ಯರನ್ನೆಲ್ಲ ವಧ ಮಾಡ್ಬೇಕಾದ್ರೆ ಹೆಣ್ಣು ದೇವ್ರು ಬೇಕಾತ.
ಬೇಕಾತ್ಲ.
ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗ ಕಬ್ಬ ಕಡ್ಲಾಕ್ ಹೋಗಿದ್ರು ನಮ್ಮೂರು ಮಂದಿ.
ಸದ್ಯ ಸೀಸನ್ ಅದ ನಡೆದ ಕಬ್ಬು ಕೊಡುದು, ಕಬ್ಬು ಕೊಡೋದೈತಿ, ಫ್ಯಾಕ್ಟ್ರಿ ಕಳ್ಸೋದೈತಿ.
ಎಲ್ಲಿ ಹೋಗಿದ್ದು ಗಂಡ ದೇವ್ರೆಲ್ಲ? ಹಂಗಿಲ್ಲ, ಅದ ಮಾಡಬೇಕ.
ಹೆಂಗ? ಹ್ಞೂ
ಮೈಟೆಲ್ಲ ಜಿಗದ್ಯಾಡಿ ಜಿಗದ್ಯಾಡಿ ಹಾಡ್ಕಿ ಮಾಡಿ ನನಗ ಬೇದ ರೊಕ್ಕ ಓದ್ ಕೊಡ್ತಾರ ಯಾರ ಕೈಯಾಗ ಇವ್ರ?
ಹಾ, ಅವನ ಕಾಗ.
ಇವ್ರ ಟೇಸ್ರಿ ಕಿರಿ ಮಾತ ನನ್ನ ಕೈಯಾಗ.
ಹೌದು ಹೌದಲ್ಲ.
ಮೊದಲ್ ಲಕ್ಷ್ಮಿ ಅಂದ್ರ ಏನೈತ್ರಿ?
ಹಾ, ಅವ್ ಯಾವಾಗ.